ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿನ್ನೆ ಸಂಜೆ ಒಂಚೂರು ಮಳೆ ಆಯಿತು, ಬಿಟ್ಟರೆ ಮತ್ತೆ ಜಾಸ್ತಿ ಮಳೆ ಇಲ್ಲ ನಮ್ಮೂರ ಕಡೆ ಎಲ್ಲ. ನೋಡಿ, ಬೆಂಡೆಕಾಯಿ ಆಗಿದೆ. ಸ್ವಲ್ಪ ಮಳೆ ಆದರೆ ಗಿಡಗಳು ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ. ಬಟ್ ಈ ಸರಿ ಮಳೆ ಅಷ್ಟು ಚೆನ್ನಾಗಿಲ್ಲ ನಮಗೆ. ನೋಡಿ, ಒಂದು 4 ಬೆಂಡೆಕಾಯಿ ಸಿಕ್ತು ಇವತ್ತು. ಹಾಗೆ ಚೆಂಡು ಹೂ ಕೂಡ ಸ್ಟಾರ್ಟ್ ಆಗಿದೆ, ಅಲ್ಲೂ ಕೂಡ ಇದೆ ನೋಡಿ. ಆಮೇಲೆ ಇಲ್ಲಿ ಎಲ್ಲದರಲ್ಲೂ ಮೊಗ್ಗು ಬರ್ತಾ ಇದೆ. ಆದರೆ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಈ ಚೆಂಡು ಹೂವು ಮತ್ತು ದಾಸವಾಳ ಗಿಡಗಳಿಗೆ ಮೊಗ್ಗೇನು ಬರುತ್ತಲ್ಲ, ಅದನ್ನು ಅಳಿಲು ತಿಂದಾಕ್ತಾ ಇದೆ. ಹಾಗಾಗಿ ಈ ಗಿಡದಲ್ಲಿ ಒಂಚೂರು ಕಡಿಮೆ ಆಗಿದೆ ಹೂಗಳು. ಅರ್ಧಂಬರ್ಧ ತಿಂದಾಕ್ಬಿಟ್ಟಿರುತ್ತೆ, ಅದು ಚೆನ್ನಾಗಿ ಅರಳೋದಿಲ್ಲ, ಇಲ್ಲಾಂದರೆ ಉದುರೋಗ್ಬಿಡುತ್ತೆ, ಆ ರೀತಿ ಆಗ್ತಾಯಿದೆ. ಇದರಲ್ಲೂ ಕೂಡ ಅಷ್ಟೆ. ಇದು ನೋಡಿ ಯಾವ ರೀತಿ ತಿಂದಾಕಿದೆ ಅಂತ. ಅಳಿಲು ಈ ರೀತಿಯಾಗಿ ಕಡ್ದಾಕತ್ತೆ, ಅರ್ಧಂಬರ್ಧ ಅದು ಅರಳುತ್ತೆ, ಚೆನ್ನಾಗಿ ಅನ್ಸೋದಿಲ್ಲ. ಅಳಿಲಿಗೆ ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಹಾಗೆ ಇಲ್ಲಿ ಗ್ಲ್ಯಾಡಿಯಸ್ ಬಲ್ಬ್ಸ್ ಚೆನ್ನಾಗಿ ಬರ್ತಾ ಇದೆ. ಇಲ್ಲೊಂದು ಟೊಮೆಟೊ ಸಸಿ ಆಗಿದೆ, ಇದನ್ನು ಬೇರೆ ಎಲ್ಲಾದರೂ ಹಚ್ಕೋತೀನಿ ನಾನು. ಹಾಗೆ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ತಿಂಗಳಿಗೆ ಒಂದು ಸಾರಿ ಕ್ಲೀನ್ ಮಾಡ್ತಾ ಇದ್ದೀನಿ ನಾನು ಇದನ್ನೆಲ್ಲನೂ. ನೋಡಿ, ತಾವರೆ ಕಮಲದ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ, ಅಲ್ಲೊಂದೆಲೆ ಇಲ್ಲೊಂದೆಲೆ ಅಂತ ಹೇಳಿ. ಇದನ್ನು ಕೂಡ ತುಂಬ ಚೆನ್ನಾಗಾಗಿದೆ ಈಗ. ಆಮೇಲೆ ಇದರಲ್ಲಿ ಕೂಡ ನೋಡಿ ಫ್ಲವರ್ಸ್ ಇದೆ, ಎಲ್ಲದೂ ಚೆನ್ನಾಗಿದೆ ಸದ್ಯಕ್ಕೆ. ಬಟ್ ಅಳಿಲಿಂದೆ ಸ್ವಲ್ಪ ಕಾಟ ಆಗಿದೆ. ನಿನ್ನೆ ಮಳೆ ಕೂಡ ಜಾಸ್ತಿ ಬಂದಿಲ್ಲ, ಸುಮ್ಮನೆ ಸ್ವಲ್ಪ ಮಳೆ ಬಂತಷ್ಟೇ, ಮತ್ತೆ ಜಾಸ್ತಿ ಏನು ಮಳೆ ಇಲ್ಲ. ಹಾಗೆ ಬದನೆಕಾಯಿ ಆಗಿತ್ತಲ್ಲ, ಅದು ಕೂಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಒಂದು ಬದನೆಕಾಯಿ. ಇದು ಚೆನ್ನಾಗಾಗಿದೆ, ಇವತ್ತೇ ತೆಗ್ದುಬಿಡ್ತೀನಿ ನಾನು. ಇನ್ನೂ 2 ಉಳ್ಕೊಂಡಿದೆ, ಇದನ್ನು ಹಾಗೆ ಬಿಡ್ತೀನಿ. ಅದು ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ಇನ್ನು ಇದರಲ್ಲಿ ಹೂ ಬರ್ತಾ ಇದ್ದಾವೆ, ಇದರಲ್ಲೂ ಹೂ ಬರುತ್ತೆ. ಮೆಣಸಿನ್ಕಾಯ್ದಲ್ಲೊಂದು ಮೆಣಸಿನ್ಕಾಯಿ ಬರೋಕ್ಕೆ ಶುರು ಆದರೆ ಸ್ವಲ್ಪ ತರಕಾರಿ ಆಗುತ್ತೆ. ಹಾಗೆ ಈ ಪಾಲಕ್ ಹಾರ್ವೆಸ್ಟ್ ಮಾಡಿರೋದು ತೋರಿಸಿದ್ದೆ ನೋಡಿ, ಇನ್ನೂ ಇಷ್ಟು ಉಳ್ಕೊಂಡಿದೆ, ತೆಗಿಬೇಕು, ತೆಗ್ದಾಗ ತೋರಿಸ್ತೀನಿ. ನೋಡಿ, ಈ ರೀತಿ ಹುಳ ಇದ್ಬಿಡುತ್ತೆ ಈ ಮಳೆಗಾಲದಲ್ಲಿ, ಇದೊಂದು ಸಮಸ್ಯೆ. ಮಳೆಗಾಲದಲ್ಲಿ ಹುಳಗಳು ಜಾಸ್ತಿ, ಕಂಡಾಗ ಕಂಡಾಗ ಸ್ವಲ್ಪ ತೆಗಿಬೇಕಷ್ಟೆ, ಬಿಟ್ಟರೆ ನಾನು ಇದಕ್ಕೆ ಎಣ್ಣೆ ಏನು ಸ್ಪ್ರೇ ಮಾಡಲ್ಲ. ಹಾಗಾಗಿ ಪಾಲಕ್ ದಾಲ್ ಮಾಡೋದನ್ನು ತೋರಿಸಿದ್ದೆ, ಯಾರಾದ್ರು ನೋಡಿಲ್ಲ ಅಂದರೆ ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ನನಗೆ ಈ ನಡುವೆ ಒಂದು ಸ್ವಲ್ಪ ಗಾರ್ಡನಿಂಗ್ ವಿಡಿಯೋಸ್ನ ಹಾಕೋಕ್ಕೆ ಆಗ್ತಿಲ್ಲ, ಯಾಕೆಂದರೆ ಈಗ ಶ್ರಾವಣ ಬೇರೆ ಬಂತು, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಹಾಗಾಗಿ ನೋಡಿ, ಇದರಲ್ಲಿ ಫ್ಲವರ್ಸ್ ತುಂಬ ಚೆನ್ನಾಗಾಗಿದ್ದಾವೆ, ಕಲರ್ಸ್ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಎಲ್ಲ ನೋಡಿ ಕಾಕ್ಸ್ಕೋಮ್ ಗಿಡ, ಇದು ಸಸಿ ಬೀಜ ಬಿದ್ದು ತಾನಾಗೆ ಹತ್ತಿರುವಂಥದ್ದು. ನಾನು ಇದಕ್ಕೆ ಏನು ಸೀಡ್ಸ್ ಹಾಕಿರಲಿಲ್ಲ. ಇದನ್ನು ಬೇರೆ ಪಾಟ್ಗಾದರೂ ಶಿಫ್ಟ್ ಮಾಡಬೇಕು, ಇಲ್ಲಾಂದರೆ ಇದೇ ಪಾಟಲ್ಲೇ ಬಿಡಬೇಕು. ನೋಡ್ತೀನಿ ನಾನು. ಹಾಗೆ ಇಲ್ಲೂ ಕೂಡ ನೋಡಿ, ಎಲ್ಲ ಅರಿಶಿಣ ಪಾಟ್ಗಳಲ್ಲೂ ಒಂದೊಂದು ಇದು ಬಂದಿದೆ. ನಾನು ಹಾಗೆ ಬಿಟ್ಟಿದ್ದೀನಿ ಅದು ಎಲ್ಲನೂ ಆದಷ್ಟು. ಈ ಪಾಟಲ್ಲಿ ಕೂಡ ಅಷ್ಟೇ ಒಂದು ಹಸಿಮೆಣಸಿನ್ಕಾಯಿ ಗಿಡ ಇದೆ, ಅದನ್ನು ಕೂಡ ತೆಗಿಬೇಕು. ಅದನ್ನು ತೆಗೆದು ಎಲ್ಲಾದರೂ ಹಚ್ಚಬೇಕು. ಇವತ್ತು ಒಂದಿಷ್ಟು ಕೆಲಸಗಳನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಹಾಗೆ ನೋಡಿ, ರೋಸ್ ಹೂ ಅರಳಿದೆ, ಎರಡಾಗಿದೆ ಒಟ್ಟು. ನೋಡಿ, ಇದು ಒಂದು ಚಿಕ್ಕದಿದೆ, ಇದು ದೊಡ್ಡದಿದೆ. ಇದು ನಿನ್ನೆನೇ ಅರಳಿದ್ದಿದ್ದು. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ರೋಸ್, ರೆಡ್ ರೋಸ್ ಗಾರ್ಡನಲ್ಲಿ ಬಿಟ್ಟರೆ. ಹಾಗೆ ಇನ್ನೊಂದಿದೆ, ಇದು ಇನ್ನೂ ಚಿಕ್ಕದಿದೆ, ಇದು ನಾಳೆಗೆ ಅರಳುತ್ತೆ ಇದು. ನಾನು ಬೆಳಗ್ಗೆನೇ ಒಂದು ಸ್ವಲ್ಪ ಪೂಜೆಗೆ ಹೂಗಳನ್ನೆಲ್ಲ ತಕ್ಕೊಂಡು ಹೋಗಿದ್ದೆ, ಒಂದು ಸ್ವಲ್ಪ ಉಳಿಸಿದ್ದೀನಿ. ಪೂರ್ತಿ ತೆಗಿಯಲ್ಲ, ಸ್ವಲ್ಪ ಬಿಟ್ಟಿರ್ತೀನಿ. ಹಾಗೆ ಪೂರ್ತಿ ಗಾರ್ಡನಲ್ಲಿ ಹೂವೇ ಇಲ್ಲ ಅಂದರೆ ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ. ಹಾಗೆ ಇದು ನೋಡಿ, ಈ ಒಂದು 4 ಇಂಚಿದೆ ಅಷ್ಟೇ ಇದು. 4 ಇಂಚು ಪಾಟಲ್ಲಿ ಯಾವ ರೀತಿಯಾಗಿ ಚೆಂಡು ಹೂವಿನ ಗಿಡಗಳು ಬಂದಿದೆ ಅಂತ ಬೀಜ ಹಾಕಿದ್ದೆ ನಾನು. ತೆಗಿಬೇಕು ಅನ್ನೋಷ್ಟರಲ್ಲೇ ನೋಡಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಈಗ ಇದರಲ್ಲಿ. ಹಾಗೆ ಮೊಗ್ಗು ಕೂಡ ತುಂಬ ಬಂದಿದೆ. ಇದ್ರ ತುಂಬ ಹೂ ಬಿಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈಗ ಆಲ್ರೆಡಿ ಮೊಗ್ಗುಗಳು ಜಾಸ್ತಿ ಇದೆ, ಹೂ ಬಿಟ್ಟಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಇದು ಮೆಣಸಿನ್ಕಾಯಿ ಗಿಡ. ಇದನ್ನು ರೀಪಾಟ್ ಮಾಡಿದಾಗ ತೋರಿಸಿದ್ದೆ ನಿಮಗೆ. ಇದರಲ್ಲಿ ಮೊಗ್ಗು ಶುರುವಾಗಿದೆ, ಇನ್ಮೇಲೆ ಹಸಿಮೆಣಸಿನ್ಕಾಯಿ ಬರೋಕ್ಕೆ ಶುರುವಾಗುತ್ತೆ. ನೋಡಿ, ಎಲ್ಲದರಲ್ಲೂ ಇಲ್ಲೂ ಇಲ್ಲೂ ಎರಡು ಕಡೆ ಚೆನ್ನಾಗಿ ಮೊಗ್ಗಾಗಿದ್ದಾವೆ. ಇನ್ನು ಹೂವು ಬಂದು ಕಾಯಿ ಬಿಡೋದೊಂದು ಬಾಕಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you friends.